ಇದೊಂದು ಲಾಯ್ಕ ಕಸಿ ಮುಂಡಿಚಕ್ಕೆ ಸೆಸಿ ಆತು. ಹೇಗಿದ್ದು ಕಸಿ ಮುಂಡಿಚಕ್ಕೆ? ಓಯ್, ಹಿಂಗೆ ಬಂದಿರ? ಅಯ್ಯೋ, ನಮಸ್ಕಾರ ಇದ್ದು, ಬನ್ನಿ. ಹೇಳಿದ್ರೆ ಪೈನಾಪಲ್, ಮುಂಡಿಚಕ್ಕೆ, ಅನನಾಸು, ಮುಂಡಬೆಳಕಾಯಿ, ಹಿಂಗೆಲ್ಲ ಹಲವಾರು ಹೆಸರುಗಳಿದ್ದು ಇದಕ್ಕೆ. ಬೇಸಗೆಲಿ ಇದರ ಹೀಗೆ ತಿಂದರೆ ಏನು ತೊಂದರೆ ಇಲ್ಲ. ಮಳೆ ನೀರು ಬಿದ್ದ ಮತ್ತೆ ಒಳ್ಳೆ ಹಣ್ಣಾದ್ದರ ತಿಂದರೆ ಕೆಲವು ಜನಕ್ಕೆ ದೊಂಡೆ ತುರಿಸಿದಂಗ, ದೊಂಡೆ ಕೆರೆಸಿದಂಗೆ ಸೆಮ್ಮೆಲ್ಲ ಸುರಪ್ಪರ ಚಾನ್ಸ್ ಇದ್ದು. ಅದು ಹಲಸಿನ ಹಣ್ಣಾದರೂ ಅಷ್ಟೇ. ಹಣ್ಣು, ಮಳೆಕಾಲದ ಹಣ್ಣು ತಿಂದರೆ ಎಲ್ಲರಿಂಗೆ ಅಕ್ಕೊಳ್ಳಿ ಹೇಳ್ತಿಲ್ಲ. ಬೇಸಗೆಲಿ ತೊಂದರೆ ಇಲ್ಲ. ಬಾಳೆಹಣ್ಣಿನಲ್ಲಿ ದೊಡ್ಡ ಶೀತ ಆಗುತ್ತಿಲ್ಲ, ಯಾಕಂದ್ರೆ ಬಾಳೆಕಾಯಿಯ ಕಡಿದು ಮಡಿಕಿ ಮತ್ತೆ ಮನೆಯೊಳ ಹಣ್ಣು ಮಾಡೋದಿಲ್ಲ. ತೋಟಲ್ಲೇ ಹಣ್ಣಾದ ಬಾಳೆಹಣ್ಣು ತಿಂದರೆ ಶೀತ ಬಪ್ಪ ಚಾನ್ಸ್ ಇದ್ದು. ಈ ಮುಂಡಿಚಕ್ಕೆಯ ಕೆಲವು ಇದರಲ್ಲೆಲ್ಲ ಹೇಳ್ತವು, ಬೆಸಿ ಮಾಡಿ ತಿನ್ಬೇಕು ಅಂದರೆ ಅದು ಕ್ಯಾನ್ಸರಿಂಗೆ ಇದಕ್ಕೆ ನೆತ್ತರಿಂಗೆಲ್ಲ ಭಾರಿ ಗುಣ ಇದ್ದೋಳಿ ಅಂತ ಒಳ್ಳೆ ಮದ್ದಿನ ಅಂಶ ಇದ್ದಾಳೆ. ಮಗಿ ಮಾರಾಟಕ್ಕೆ ಬೇಕಾಗಿ ಮಾಡ್ತಲ್ಲಿ ತುಂಬ ಈಟೆಲ್ಲ ಹಾಕುತ್ತವು. ಹೇಳಿದ್ರೆ ನಾವು ತಿಂಬಲಾಗದ್ದರೆಲ್ಲ ವಿಷ ಹೇಳುದು. ಆದರೆ ನರ್ಸರಿಯವರು ದೊಡ್ಡ ದೊಡ್ಡ ಫಾರ್ಮಿನವರ ವಿಷ ಹೇಳ್ತಾರೆ, ಹಾರ್ಮೋನ್ ಹೇಳ್ತವು. ಎಂತ ಬೇಕಾದ್ರೆ ಹೇಳಿ, ಇದು ನಾವು ಸಗಣದ ನೀರು ಹಾಕಿ ಬೆಳೆಸಿ ಇದು ಒಂದು 3-4 ಕಿಲೋಷ್ಟು ಇದ್ದು, ಒಳ್ಳೆ ತೂಕ ಇದ್ದು, ಸೀವಿನ ಮಟ್ಟಿಗೆ ತೊಂದರೆ ಇಲ್ಲ. ಇದರ ನಾನೆಂತ ಮಾಡುದು ಹೇಳಿದ್ರೆ ಅಂತೆ ಹಸಿ ತಿಂಬಲಿಲ್ಲ. ಅದರ ಒಂದು ಸಣ್ಣೊಂದು ಪಾಕದಂಗ ಮಾಡಿ ತಿಂಬದು. ಜಾಮು ಮಾಡಿ ಆತು, ಚಾಕ್ಲೇಟು, ಗೆಣಸಲೆ, ಹಲವರಾತನ್ನೇ. ಇದರ ಎಂತ ಮಾಡಿ ಕೊಡಿದ್ರೆ ಲಾಯ್ಕಿಗೆ ಮೊದಲು ಚೋಲಿ ಕೆತ್ತಿ ಸಣ್ಣಕ್ಕೊಂದು ಬೆಸಿ ಮಾಡಿ ತಿಂಬ ಕ್ರಮ ಇದ್ದು. ಭಾರಿ ರುಚಿ ಆವುತ್ತು. ಸೆಮ್ಮ, ಶೀತಕ್ಕೂ ಜ್ವರ ಬಕ್ಕೂ ಏನು ಹೆದರಿಕಿಲ್ಲ. ಮೊದಲು ಎಲ್ಲ ಕೊರಕೊಂಬ ಮೊದಲು. ಇದು ಕಸಿದಾದ ಕಾರಣ ಹೆಚ್ಚಿಗೆ ದಪ್ಪಕ್ಕೆ ಕೆತ್ತಲ ಆಗ. ಮತ್ತೆ ನಾವು ಇದರ ತವಲ್ಲಿ ಮಡಗಿ ಬಿಸಿ ಮಾಡಲಿದ್ದು, ಹಾಗಾಗಿ ಯಾವ ಹೆದರಿಕೆ ಇಲ್ಲ. ಮುಳ್ಳಿನ ಅಲ್ಲಿಂದಲೇ ಮುಳ್ಳಿನ ಮಾತ್ರ ಒಕ್ಕಿ ತೇಕು. ಆ ಮುಳ್ಳು ಹೋಪಷ್ಟು ನಾವು ಚೋಲಿ ಕೆತ್ತಿ ತೊಳೆದರೆ ಮುಂಡಿಚಕ್ಕೆ ಸುಮಾರು ನಷ್ಟ ಆಳಿ. ಇದು ಅಷ್ಟೊಂದು ತೋರಿಸುವ ಮುಂಡಿಚಕ್ಕೆ ಏನಲ್ಲ, ಭಾರಿ ಗುಣವಿದೆ, ಭಾರಿ ಜಾಮು ಮಾಡಲೆಲ್ಲ ಭಾರಿ ಲೈಕ್ ಆಗುತ್ತಿದ್ದಾರೆ.
ಅಂದರೆ ಮುಂಡಿಚಕ್ಕೆ ಹಣ್ಣಿದ್ದರೆ ತಿಂಬಲೆ ಲಾಯ್ಕ ಆಯ್ತು, ಆದರೆ ಕೊರವಲೆ ಜನ ಸಿಕ್ಕುತ್ತೂ ಇಲ್ಲ. ಹೇಳಿದರೆ ಈ ಮುಳ್ಳಿನ ಮೆಲ್ಲಂಗೆ ಕೆತ್ತಿ ಕೊರದು ಬೊಡಿಯಪ್ಪ ಆವುತಡ. ಕೊರದು ಮಡಗಿ ಹೋಳು ಮಾಡಿ ಮತ್ತೆ ರಜಾ ಮೆಣಸಿನ ಹುಡಿಯೋ ಉಪ್ಪಿನ ಹುಡಿಯೋ ಸಕ್ಕರೆ ಎಲ್ಲ ಹಾಕಿ ಮಾಡಿದರೆ ಮತ್ತೆ 5 ನಿಮಿಷದಲ್ಲಿ ಹೋಳು ಕಾಣ್ತಿಲ್ಲಪ್ಪ. ಹಣ್ಣು ಕೊಯ್ದು ತಂದು ಮಡಗಿದ್ರೆ ಹಾಗೆ ಇತ್ತು, ಜೊಟ್ಟುದೆ ಮುಳ್ಳುದೆ ತೋರಿಸಿಕೊಂಡು. ಈ ಮುಳ್ಳಿನಕ್ಕೊಲೊಂದು ಐಟಮ್ ಬತ್ತಿ ಈಗ 110 ರೂಪಾಯಿ ಅಡ. ಅದನ್ನೇ ಅದು ಇದು ಹಿಂಗೆ ಪೀಸ್ ಆಗತ್ತಿಲ್ಲ, ಮುಳ್ಳಿನ ಮಾತ್ರ ತೆಗೆದರೆ ಒಳ್ಳೆ ಗುಳ ತುಂಬ ಸಿಕ್ಕುತ್ತು ನಮಗೆ. ಈ ಮುಳ್ಳು ಹೋಪಷ್ಟು ಕೆತ್ತಿ ತೊಳೆಯರೆ ಮುಂಡಿಯಕಲಿ ಏನಿರಲಿ. ಹಿಂಗೆ ಮೆಲ್ಲಂಗೆ ಒಂದು ಪೀಸ್ ಕುಡಿ ಹಾಕಿತ್ತು, ಆ ಮುಳ್ಳಿನ ಎಳಕಿತ್ತು ಹಿಂಗೆ ಎಲ್ಲ ಮುಳ್ಳಿನ ಎಳಕು. ಇನ್ನು ಇದರ ರೌಂಡು ರೌಂಡ್ ಹಿಂಗೆ ಕಟ್ಟು ಮಾಡಿ, ಈ ಹೊಡೆದಿಂದಲೇ ಕಟ್ಟು ಮಾಡಲೆ ಶುರು ಮಾಡುವ. ಭಾರಿ ತೆಳ್ಳಂಗಲ್ಲ, ಭಾರಿ ದಪ್ಪವೂ ಬೇಡ. ಇದು ಕಡೆದೊಂದು ತೊಟ್ಟಿಪ್ಪ ಜಾಗದ ಒಂದು ತುಂಡು ಹೋಗಲೆ ಅದು. ಇದೊಂದು ಇಷ್ಟು ದಪ್ಪ ಸಾಕಾತು. ಹೇಳಿದರೆ ಅದು ತವಲಿ ಮಡಿಯಪ್ಪ ಲಾಯ್ಕ ಬೆಸಿಯು ಆಯ್ಕು ಬೇಕು ರಜ್ಜ. ಮಗ ಬೆಸಿ ಬೆಸಿ ತುಂಡಾದರೆ ಸೆಮ್ಮವು ಬಾರ, ಆರೋಗ್ಯಕ್ಕೂ ಎಂಥದೋ ರಕ್ತ ಕಣಕವಕ್ಕೆ ಬೇಕಾದ ಮದ್ದಿದ್ದಳೆ ಇದರಲ್ಲಿ. ಇಷ್ಟು ದೊಡ್ಡ ಬೆಳೆದರೆ ಇದರ ನಡುವುದಿಕ್ಕಂದ ಸಿಗಿ ಬೆಳಕಿ ಹೀಗೆ. ಹಿಂಗೆ ಸಿಗಿ ಬೆಳಕು ಬೇಕಾದ್ರೆ ನಾಲ್ಕು ಮಾಡ್ಲಕ್ಕೆ ಹಿಂಗೆ. ಎಲ್ಲ ತುಂಡುಗಳ ಒಂದು ತಟ್ಟೆಲಿ ಹಿಂಗೆ ಹರಾಗಿ ಮಡಗಬೇಕು. ಹರಗಿ ಮಡಗಿಸಿ ಎಲ್ಲದಕ್ಕೂ ಚೂರು ಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ಹೋಗಿ ಅದರ ಮತ್ತೆ ಮಿಶ್ರ ಮಾಡಲಿದ್ದು. ಚೂರು ಚೂರು ಉಪ್ಪು, ಹೆಚ್ಚಿಗೆ ಬೇಡ. ಅಥವಾ ಒಳ್ಳೆ ಮಸಾಲೆ ಪಾಕ ಮಾಡಿಕ್ಕೆ ಅದರಲ್ಲಿ ಅದ್ದಿದರೂ ಆಯ್ತು. ಇದು ಚಾಟ್ ಮಸಾಲೆ ಹುಡಿ ಚೂರು ಚೂರು ಒಂದು ಪರಿಮಳಕ್ಕೆ. ಖಾರ ತುಂಬ ಬೇಕು, ಮೆಣಸಿನ ಹುಡಿ ಹಾಕಿ. ಇದು ಚರ್ಮುರಿ ಮಿಕ್ಸ್, ಒಳ್ಳೆ ಒಂದು ಘಮ ಘಮ ಪರಿಮಳಕ್ಕೆ. ಅಥವಾ ಗರಂ ಮಸಾಲೆ ಹಾಕಿ ಅದಕ್ಕೆ ಚರ್ಮುರಿ ಮಿಕ್ಸ್ ಲಾಯ್ಕ ಹೋಯ್ತು.
ಇದರಿಂದ ಅಲ್ಲಿಂದ ಅಲ್ಲಿಗೆ ಮೆಲ್ಲಂಗೆ ಹಿಂಗೆ ಉದ್ದಿಕ್ಕಿ ನೀರ ರಸಗೆ ಅದುವೇ ಅಂಟಿಕೊಳ್ತತ್ತಿತ್ತೆ. ಈಗ ಆಚೊಡೆಂಗು ಅಂಟು ಸೆಕ್ಕು, ಅದಕ್ಕೆ ಬೇಕಾ ಇದ ಹಿಂಗೆ ಮಡಿಗೊಳಿ ಅಂಬ ಎರಡು ಹೊಡೆಂಗುದೇ ತಾಗುತ್ತು. ಉಪ್ಪು ಕಡಿಮೆ ಇದ್ದರೆ ಎರಡನೇ ಕಮ್ತಿ ಹಾಕಿ ಇನ್ನೊಂದು ಟ್ರಿಪ್ಪು ಹಾಕಲು ಒಕ್ಕಿದಕ್ಕೆ. ಅದರಲ್ಲಿ ಇಪ್ಪ ಉಪ್ಪೇ ಸಾಕಾವುತ್ತು. ಇದು ರುಚಿ ಬಪ್ಪಲೆ ಅಷ್ಟೇ. ಖಾರ ಬೇಕಾದ್ರೆ ಒಳ್ಳೆ ಮೆಣಸಿನ ಹುಡಿ ಹಾಕಿ, ಇಲ್ಲದ್ರೆ ಕಕ್ಕೆ ಗಾಂಧಾರಿ ಆ ರಪ್ಪನ್ನು ಹಾಕಿದರೂ ಆವುತ್ತು ಲಾಯ್ಕಕ್ಕೆ. ಇಷ್ಟು ಮಾಡಿಕ್ಕಿ ಸ್ಟವ್ ಹೊತ್ತಿಸಿ ಕಬ್ಬಿಣದ ಕಾವಲಿಗೂ ಆವುತ್ತು, ಇಲ್ಲದ್ರೆ ತವ ಮಡಿಕ್ಕಿ. ಇದು ಉದಿಯಪ್ಪಗಾಣ ಬಾಳೆಹಣ್ಣಿನ ದೋಸೆ ರೋಸ್ಟು, ಬನಾನಾ ರೋಸ್ಟಿನ ಹಿಟ್ಟು ರಜಾ ಉಳ್ದದಿದ್ದು ಅದರ ತಕೊಂಡದ್ದು. ಇದು ಚೂರು ಅಕ್ಕಿ ಹಿಟ್ಟು, ತೆಳ್ಳವಿನ ಹಿಟ್ಟು. ಇದು ರಜಾ ಮಂದಕ್ಕಿದ್ದು ನೀರು ಮಾಡಿ ಬಳಕು ಬೇಕಾದ್ರೆ ರಜ್ಜ. ಹಿಂಗೆ ಇಷ್ಟುದು ಮಂದಕ್ಕಿದ್ದರೆ ಲಾಯ್ಕ ಆವುತ್ತು, ಗರಿ ಗರಿ ಆವುತ್ತು, ಹೆರ ಒಳ ಮೆಸ್ತಂಗಿರ್ತು. ಈ ಎರಡು ಹಿಟ್ಟು ಇಲ್ಲದ್ದರೆ ಮೈದದ ಹಿಟ್ಟು ಆವುತ್ತು, ಕಾರ್ನಿನದ್ದು ಕಡಲೆ ಹಿಟ್ಟು ಆವುತ್ತು. ಅದು ರುಚಿ ಚೂರು ವ್ಯತ್ಯಾಸ ಆವುತ್ತು. ಮೈದದ್ದಾದರೆ ಅದು ನಾರು ನಾರು ಆವುತ್ತು, ಕಚ್ಚಿ ಎಳಗ ಕಟಕ್ಕನೆ ತುಂಡಾವುತ್ತಿಲ್ಲ. ಉದ್ದಿನ ದೋಸೆ ಹಿಟ್ಟು, ಬಾಳೆಹಣ್ಣಿನ ದೋಸೆ ಹಿಟ್ಟು ಅಥವಾ ನೀರು ದೋಸೆ ತೆಳ್ಳವಿನ ಹಿಟ್ಟು ಆದರೆ ಲಾಯ್ಕ ಆವುತ್ತು. ಯಾವುದು ತೆಳ್ಳವಿನ ಹಿಟ್ಟಾದ್ರು ಒಳ್ಳೆ ಹೆರಾಣ ಹೊಡೆ ಗರಿಗಿರಿ ಒಳ ಮೆಸ್ತಂಗಿರ್ತು. ಮೈದದ್ದಾದರೆ ಅದು ನಾರಿನಂಗ ಆವುತ್ತು, ಚೂರು ಕಚ್ಚಿ ಚೂರು ಎಳೆಕ ಆವುತ್ತು. ತವ ಬೆಸಿಯಾದ ಕೂಡಲೇ ಇದ ಹಿಂಗೊಂದರಿ ಸಣ್ಣಕ್ಕೆ ಅದ್ದಿಕ್ಕಿ ಸೀದಾ ಕಾವಲಿಗೆ ಬೇಸೆ ಕಂಬಗ ಹೆರಾಣ ಹೊಡೆ ಒಳ್ಳೆ ಗಟ್ಟಿ ಒಳ ನೋಡೆ ಒಳ್ಳೆ ಮೆಸ್ತಂಗಾಗಿ ಭಾರಿ ರುಚಿಯಾಗಿ ಸಿಕ್ಕುತ್ತು. ಅಂಬಗ ಶೀತ ಅಪ್ಪಲೆ ಇಲ್ಲ, ಮಳೆಗಾಲದ ಹಣ್ಣು ತಿಂದು ಶೀತ ಹಿಡಿಸಿದಾಣಿ ಹೇಳಿ ಇಲ್ಲ, ಬರೇ ಮುಂಡಿ ಚಕ್ಕೆ ಕೊಟ್ಟಿದೊಳಿ ಹೇಳಿ ಇಲ್ಲ, ಒಳ್ಳೆ ಖಾರ ಖಾರ ಸೀವು ಸೀವಾಗಿ ಲಾಯ್ಕ ಆವುತ್ತು. ಮಕ್ಕಳಿಗೊಂದು ವೆರೈಟಿ, ಬರೇ ಮುಂಡಿ ಚಕ್ಕೆ ಕೊಟ್ಟದೊಳಿ ಹೇಳಿಲ್ಲ. ಇದ ಊರೀಗ ಬಾಳೆಹಣ್ಣಿನ ಹಿಟ್ಟಿಲ್ಲಿ ಹಾಕುತ್ತೆ ಆತ. ಬಾಳೆಹಣ್ಣು ದೋಸೆ ಹಿಟ್ಟದು. ಅದು ಯಾವುದಾದರೂ ಒಳ್ಳೆ ಬಾಳೆಹಣ್ಣಿನ ದೋಸೆ ಒಳ್ಳೆ ರೋಸ್ಟ್ ಆಗುತ್ತಂದ್ರೆ ಹಾಗೆ ಹೆರಾಣ ಒಳ್ಳೆ ರೋಸ್ಟ್ ಆಗಿ ಸಿಕ್ಕುತ್ತೀಗ. ಇದಕ್ಕೆ ಎಣ್ಣೆಲ್ಲ ಹಾಕಿಕೊಳ್ಳಿಲ್ಲ, ಹಾಗೆ ಬೇಯ್ತು, ಹಾಗೆ ಒಳ್ಳೆ ರುಚಿ ಇದೆ ಆಗುತ್ತು. ಒಂದೆರಡು ಮುಚ್ಚಲು ಮುಚ್ಚಿಕೊಳ್ಳ ರಜ್ಜೊತ್ತು. ಇದು ಇದರ ಮೆಲ್ಲಗೆ ಒಂದರಿ ಕೌಂಚಿ ಹಾಕಿ ಕಲ್ಲಿಗೆ. ಅದು ಬಾಳೆಹಣ್ಣಿನದ್ದು.
ಅಂದ್ರೆ ಚುಟ್ಟಿ ಚೂರು ಕಿಟ್ಟಿಕ್ಕಿ ಆತ. ಇದು ತೆಳ್ಳಗಿನ ಹಿಟ್ಟು. ಇನ್ನು ಹಾಕು ಬಾಳೆಹಣ್ಣಿನ ದೋಸೆ ಹಿಟ್ಟಲೆ ಹಾಕು. ಇದು ಅದರಿಂದ ಟೇಸ್ಟ್ ಆಗುತ್ತೆ ಒಳ್ಳೆ. ಇದರೊಂದರಿ ಮೆಲ್ಲಂಗೆ ಅಲ್ಲಿಂದ ಅಲ್ಲಿಗೆ ಕವುಚಿ ಹಾಕಿಕೊಳ್ಳಿ. ಬೇಕಾದ್ರೆ ಇನ್ನೂ ಚೂರು ರೋಸ್ಟ್ ಮಾಡಿ ಎಂಬಲಕ್ಕು. ಎರಡನೇ ಚೂರು ಹೊತ್ತು ಮುಚ್ಚಿ ಮಡಿಗೆ ಮತ್ತೆ ಚೂರು ಹೊತ್ತು ಅದು ಲಾಯಕ ಫ್ರೈ ಅಪ್ಪ ಇದು ಹತ್ತಿತ್ತೆ ಓಡಕ್ಕೆ ಹಿಂಗೆ. ಹಾಗೆ ಓಡಿತೋಳಿ ಆದರೆ ಅದು ಸರಿ ಆತೋಳಿ ಲೆಕ್ಕ. ಇದರ ತೆಗಬಲಕ್ಕು. ಇದು ಹೋಳು ಸರಿ ಬೆಂದಿಲ್ಲ, ರಜಾ ಕಡಿಮೆ ಬೆಂದಿಕ್ಕೆ, ಆದರೆ ಬೆಸಿ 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 ಖಾರ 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 ಭಾರಿ ರುಚಿಯಾಗುತ್ತೆ ಮಾತ್ರ. ಒಂದು ಚೂರು ಉಪ್ಪು, ಚೂರು ಚಾಟ್ ಮಸಾಲೆ, ಚೂರು ಗರಂ ಮಸಾಲೆ, ಚೂರು ಮೆಣಸಿನ ಹುಡಿ. ಒಂದು 20 mLನಷ್ಟು ತೆಂಗಿನೆಣ್ಣೆ. ಶುಂಠಿ ಹೆಸರು, ಬೆಳ್ಳುಳ್ಳಿ ಹೆಸರು ಬೇಕಾದ್ರೆ ಚೂರು ಹಾಕಲಕ್ಕು ಪೇಸ್ಟ್ ಇದ್ದರೆ, ಇಲ್ಲದ್ರೆ ಗುದ್ದಿ ಹಾಕಿ. ಬೆಳ್ಳುಳ್ಳಿ ಇದೆ, ಶುಂಠಿ ಇದೆ. ಇಲ್ಲ ಸೊಳೆ ಇದಕ್ಕೆ ಹಾಕಿಂಬುದು. ಆಗ ಎಷ್ಟು ಉಪ್ಪು ಹಾಕಿದ್ದಿ ಅದಕ್ಕೆ ತಕ್ಕತ ಸೊಳೆಯ ಹಿಂಗೆ ಹಾಕಿಂಬುದು. ಇದರೆಲ್ಲ ಹಾಕಿ ಹಿಂಗೆ ಕೊಲ್ಪಿ ಶಂಬಗ ಮೆಣಸು, ಎಣ್ಣೆ ಹುಡಿ, ಅದು ಇದೆಲ್ಲ ಅದಕ್ಕೆ ಸೆಟ್ ಆಗುತ್ತೆ. ಚೂರು ಸಜ್ಜಿಗೆ ತೆಕ್ಕೊಳ್ಳಿ ಆತ, ಮೀಡಿಯಂ ತರಿ ಸಜ್ಜಿಗೆ ಇರಲಿ ರಜಾ. ಅಲ್ಲಿಗೆ ಮತ್ತೊಂದು ಮಳೆಕಾಲದಲ್ಲಿ ಹಿಂಗೆ ಬೇರೆ ಬೇರೆ ರಜೆ ರಜಾ ಮಾಡಿರೆ. ಈಗ ಮಸಾಲೆ ಹಾಕಿದ ಮೆಣಸಿನ ಹುಡಿ, ಗರಂ ಮಸಾಲೆ, ತೆಂಗಿನೆಣ್ಣೆ, ಉಪ್ಪೆಲ್ಲ ಹಾಕಿದ ಸೊಳೆ ಇದ್ದನ್ನೇ ಇದರ ಈ ಸಜ್ಜಿಗೆ ಅದ್ದಿ ಮಡಗಿ ಹಿಂಗೆ ಲಾಯಕಕ್ಕೆ ಸಜ್ಜಿಗೆಗೆ ಹಿಂಗೆ ಅದ್ದಿತ್ತು. ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಸೇರಿಸೋಳಿ, ಎನ್ನತ್ತರಿಂದ ಇಲ್ಲೇ ಅದರ ಸೀದಾ ಇದರಲ್ಲಿ ಮಡಿಗಿ ಎಲ್ಲ ಸೊಳೆಯನ್ನು ಹಿಂಗೆ ಮಡಿಗಿ ನೋಡಿ.
ಇದಕ್ಕೊಂದು ಮುಚ್ಚೆಲ್ಲ ಮುಚ್ಚಿಕ್ಕಿ ರಜಾ. ಇದಕ್ಕೆ ರಜಾ ಬೆಂದಪ್ಪಗ ಒಂದೊಂದು ಬಿಂದಿದ ಹಿಂಗೆ ಎಣ್ಣೆ ಬಿಟ್ಟಿಕ್ಕೆ ಆತ. ಒಳ್ಳೆ ಪರಿಮಳ ಉದೆ, ಒಳ್ಳೆ ರುಚಿ ಉದೆ. ಸೊಳೆಗೆ ಚೂರು ತೆಂಗಿನೆಣ್ಣೆ ಬೀಳದರೆ ಒಂದು ಘಮ ಘಮ ಪರಿಮಳ ಬತ್ತಿಲ್ಲ. ಇದು ಹಾಗೆ ತಣದ ಮತ್ತಲ್ಲ, ಬೆಸಿ ಬೆಸಿಯೇ ತಿನ್ನಕ್ಕೆ. ಒಳ್ಳೆ ಮಳೆ ಚಳಿ ಎಲ್ಲ ಇಪ್ಪಾಗ ಖಾರ ಖಾರ ಬೆಸಿ ಬೆಸಿ ತಿಂಬರೆ. ಎರಡನೇ ಒಂದು 2 ನಿಮಿಷ ಮುಚ್ಚಿ ಮಡೀಕಿ. ಇದರ ಅಲ್ಲಿಗೆ ಒಂದು ಕೌಂಚಿ ಹಾಗೆ ಕಾತ. ಇನ್ನು ಮುಚ್ಚಲ್ಲ, ಎರಡು ಮುಚ್ಚಕ್ಕೋಳಿಲ್ಲ. ಹೀಗೆ ಸಣ್ಣ ಉರಿಲಿ ಇದು ಒಳ್ಳೆ ರೋಸ್ಟ್ ಆಯ್ತು. ಅಂಬ ಈ ಚೆಂಡಿ ಬಸೆ ಹೆಂಗೆ ಇಪ್ಪದೆಲ್ಲ ಹೋಯ್ತು, ಒಳ್ಳೆ ರೋಸ್ಟ್ ಆಯ್ತು. ಅಂಬ ಹೆರನ ಹೊಡೆ ಒಳ್ಳೆ ರೋಸ್ಟ್ ಇದೆ, ಒಳಗೆ ಚೂರು ಮೆಸ್ತಂಗೆ ಇದೆ. ಉಪ್ಪು ಖಾರ ಪರಿಮಳ ಎಲ್ಲ ಭಾರಿ ಲಾಯ್ಕ ಹೌದು. ಬರೇ ಹಲಸಿನ ಸೊಳ್ಳೆ ಇದೆ, ರಜಾ ಸಜ್ಜಿಗೆ ಇದೆ, ಒಳ್ಳೆ ಟೇಸ್ಟ್ ಇದೆ. ನಮಗ ಹಲಸಿನ ಹಣ್ಣಿನ ಸೊಳ್ಳೆ ಮಾಡಿದರೂ ಆಯ್ತು, ಶೀತ ಅಪ್ಪಲಿಲ್ಲ. ಎಂತ ಘಮ ಘಮ ಪರಿಮಳ ಇದ, ಬಿಸಿ ಬಿಸಿ ಇದ್ದ ಅಥವಾ ಬಿಸಿ ಬಿಸಿ. ಇದರಲ್ಲಿ ಒಂದು 10 ಸೊಳೆ ಹಣ್ಣಿನದ್ದು ಇದ್ದು ಒಟ್ಟಿಗೆ. ಕಾಯಿ ಸೊಳೆ ಹೋಯ್ತು, ಹಣ್ಣು ಸೊಳೆ ಹೋಯ್ತು. ಈ ಮೆಸ್ತಂಗೆ ಇಪ್ಪದು ಹಣ್ಣಿನ ಸೊಳೆ, ಅದರ ಜ ಖಾರ ಖಾರ ಸಿವು ಸಿವಿಕ್ಕು. ಈಚೆ ಕಾಯಿದು ಒಳ್ಳೆ ಖಾರ ಖಾರ ಆಗಿ ಇತ್ತು. ಇದು ಕಾಪಿಗೆ ಕೂಡ್ಲು ಆಗುತ್ತು, ಒಳ್ಳೆ ಖಾರ ಮಾಡಿದರೆ ಊಟಕ್ಕೂ ಆಗುತ್ತು, ತಾಳ್ನಂಗೆ ಲಾಯ್ಕ ಆಗುತ್ತು. ಇದು ಒಳ್ಳೆ ಬೆಸಿ ಬೆಸಿ ಒಳ್ಳೆ ಹೆರಂದೊಳ್ಳೆ ಕೈಗೆ ಎಂತ ಅಂಟುತ್ತಿಲ್ಲ. ಇದು ಅಕ್ಕಿ ಹಿಟ್ಟಿನದ್ದು, ಇದು ಬಾಳೆಹಣ್ಣು ದೋಸೆದು ಹಿಟ್ಟು. ಇದ ಒಂದು ಪೋಡಿಯ ಹಾಗೆ ಕಾಣ್ತು. ಬೆಸಿ ಬೆಸಿ ತಿಂಬಲೆ ಬಾರಿ ಲಾಯ್ಕ ಹೋತು. ಅಥವಾ ಸ್ಪೂನಿಲಿ ಹಿಂಗೆ ತುಂಡು ಮಾಡಿ ಒಂದು ಎರಡು ತುಂಡು ಕೊಟ್ಟರೆ ಸ್ಪೂನಿಲಿ ಲಾಯ್ಕ ತುಂಡು ಆಗುತ್ತೋಳಿ. ಹಿಂಗೆ ತುಂಡು ಮಾಡಿ ತುಂಡು ಮಾಡಿ ತಿಂಬಲ ಹೋಯ್ತು. ಖಾರ, ಉಪ್ಪು, ಹುಳಿ, ಸೀವು ಎಲ್ಲವೂ ಇದ್ದಿದರಲ್ಲಿ. ಅಂಬಾಗ ಹಿಂಗೆ ಬೆಸಿ ಬೆಸಿಯೇ ಇದರ ತಿಂದರೆ ಆರೋಗ್ಯಕ್ಕೆ ಒಳ್ಳೇದು, ದೊಂಡೆ ಬೇನೆ ಶೀತ ಬಕ್ಕುಳಿ ಹೆದರಿಕೆಯೂ ಇಲ್ಲ. ನಮ್ಮ ಮನೆ ಜಾಲಿಲಿ ಆದ ಮುಂಡಿಯಕ್ಕೆ ನಾವೇ ತಿಂದಂಗ ಆತು. ಮಳೆಕಾಲಲ್ಲಿ ತಿಂಬಲಾಗಲಿ ಹೆದರಿಕೋಳಿ ಇಲ್ಲ ಹೇಳಿ. ಇದು ಹಲಸೆಕಾಯಿ ದೊಡ್ಡ ಭಂಗ ಇಲ್ಲ, ದಿನಕ್ಕೊಂದು ಎರಡೆರಡು ಬೇಕಾದವು ಬೇಕಾದರೆ ತಿಂತವು. ಸುಮಾರು ದೀರ್ಘ ಆಗಿ ಇರ್ತಾವಳಿ ಕಾಮು. ಹರೇ ರಾಮ್.